ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಒಂದು ಟಾಟಾ ಜಿಪ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ, ಕಳ್ಸಿ ಕೊಟ್ಟಿದ್ದೀರಲ್ಲ ಸರ್.
ಮಾಡೋದು ಎಷ್ಟು ಗಾಡಿ?
2013 ಮಾಡಲ್.
2013
13 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಆರು ಆಗಿದ್ದಾರೆ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, ಒಂದೊಂದು ವರ್ಷ ಇದೆ ಸರ್ ಇನ್ನು.
ಇದು ಗಾಡಿ ಮೇಲೆ ಲೋನ್ ಏನಾರು ಇದೆಯಾ?
ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
80,000 ಆಗಿದೆ.
80,000 ಓಡಿದೆಯಾ?
ಹ್ಞೂ.
BS3ನ ಇದು?
ಹಾಂ, BS3.
ಟೈರ್ಗಳನ್ನು ಟೈರ್ಸ್?
ಟಯರ್ಸ್ ಮೂರು ಹೊಸದು ಸರ್, ಒಂದು ಜರ ಹಳೇದಿದೆ.
ಓಕೆ ಓಕೆ ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನಾಗಿಲ್ಲ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ದೀರಾ?
ಹಾಂ, ಮ್ಯೂಸಿಕ್ ಟೇಪ್ ಗೀಪ್ ಇದೆ ಸರ್.
ಟೇಪ್ ಇದೆಯಾ?
ಹಾಂ, ಟೇಪ್ ಇದೆ.
ಇದು ಎಲ್ಲೇ ಇದೆ ಗಾಡಿ ಲೊಕೇಶನ್?
ಸರ್, ಅಥಣಿ ಸರ್, ಬೆಳಗಾವಿ ಜಿಲ್ಲಾ ಅಥಣಿ.
ಬೆಳಗಾಂ ಜಿಲ್ಲೆ ಅಥಣಿ.
ಹ್ಞೂ.
BS3 ಮಾಡಲು 2003?
ಹ್ಞೂ.
ಓನರ್ ಎಷ್ಟಂದರೆ?
ಆರು ಓನರ್ ಆಗ್ಯಾರ ಸರ್.
ಆರು ಓನರ್ ಆಗಿದ್ದಾರೆ.
ಹ್ಞೂ.
ಓಕೆ ಓಕೆ ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ ಇದು?
1 ಲಕ್ಷ ರೂಪಾಯಿ ಹೇಳ್ತಾ ಇದೀವಿ ಸರ್.
1 ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಆರು ಓನರ್ ಆಗಿದ್ದಾರೆ.
ಹಾಂ.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇದೆ ಸರ್, ಇನ್ನೂ 11 11 ತಿಂಗಳು ಇದೆ.
ಹೌದಾ? 1 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಣ್ಣ ಗಾಡಿದು?
ಸರ್, ಅಷ್ಟೇ, ಒಂದು ಜರ ಸ್ವಲ್ಪ ಕಡಿಮೆ ಆಗುತ್ತೆ.
ಆರು ಓನರ್ ಆಗಿದ್ರೆ ಅದಕ್ಕೆ ಕೇಳ್ತಾ ಇರೋದು.
ಸರ್, ಇನ್ಶೂರೆನ್ಸ್ ಪಾಸಿಂಗ್ ಎಲ್ಲ ಮಾಡ್ಕೊಂಡಿದ್ದೀವಿ ಸರ್ ನಾವು.
ಹಾಂ.
ಬಸ್ ಸರ್.
1 ಲಕ್ಷ ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಒಂದು 95ಕ್ಕೆ ಬಿಡಿರಿ ಸರ್.
95,000ಣ್ಣ?
ಹ್ಞೂ.
ಫೈನಲ್ ಇದು?
ಹ್ಞೂ, ಏನು ಬರಲಿ ಸರ್, ಗಾಡಿ ನೋಡಲಿ, ಹೆಚ್ಚು ಕಮ್ಮಿ ಮಾಡ್ಲಾಕ ಕೊಡ್ತೀವಿ.
ಎಲ್ಲಿವರೆಗೂ ಮಾಡ್ಕೊಡ್ತೀರಾ ಫೈನಲ್ ಇದು?
ಹ್ಞೂ ಸರ್.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅದೇ ಗಾಡಿ?
ಫೈನಲ್ 90,000 ರೂಪಾಯಿ ಆಯ್ತು ಸರ್.
90,000?
ಹ್ಞೂ.
ಫೈನಲ್ ಇದು?
ಹಾಂ, ಫೈನಲ್ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿರಿ.
ಆಯ್ತು ಸರ್.
Thank you.